Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹುಕ್ಕು ಹುಕ್ ಯಾವ ರೀತಿಯಾಗಿ ನಾವು ಹುಕ್ ಪಟ್ಟಿಗೆ ಹಚ್ಚಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರವನ್, ಇಲ್ಲಿ ನಾನು ಹುಕ್ ಹಚ್ಚಿದ್ದೀನಿ ಆಲ್ರೆಡಿ ನಿಮಗೆ ತೋರಿಸ್ಬೇಕು ಅಂತ. ಸೊ ನೋಡಿ, ಇಲ್ಲಿ ಯಾವ ರೀತಿಯಾಗಿ ನೀ ಯಾವ ರೀತಿಯಾಗಿ ನೀಟಾಗಿ ಹಚ್ಚಿದ್ದೀನಿ ಅಂತ. ಸೊ ಈ ರೀತಿಯಾಗಿ ನೀವು ಹಚ್ಚಬೇಕಂದ್ರೆ ನಾನು ಹೇಳೋ ಮೆಥಡನ್ನ ನೀವು ಕೂಡ ಯೂಸ್ ಮಾಡಿ. ಸೊ ನೋಡಿ, ನಾನು ಇಲ್ಲಿ same blouse colour same colour ತೊಗೊಂಡಿದ್ದೀನಿ, ಗ್ರೀನ್ ಕಲರು ದಾರ ತೊಗೊಂಡಿದ್ದೀನಿ. ಸೊ ಇದನ್ನು ಎರಡೆಳೆ ದಾರ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಇದನ್ನು ನಾವು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳೋಣ ದಾರನ, ಯಾಕಂದರೆ ದೊಡ್ಡದಾಯಿತು ಅಂದರೆ ನಾವು ಹುಕ್ಸ್ ಹಾಕುವಾಗ ಅಂದರೆ ದಾರ ಸಿಕ್ಕೊಳ್ಳೋ, ಸೊ ಹುಕ್ಕಲ್ಲಿ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾವು ನಾರ್ಮಲಾಗಿ ಸ್ವಲ್ಪ ದಾರಾನ ತೊಗೊಳ್ಳೋಣ, ಓಕೆನಾ. ಇದಕ್ಕೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಇವು ಗಂಟು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಈಗ ಇಲ್ಲಿ ಆಲ್ರೆಡಿ ನಾನು ಹಚ್ಚಿದ್ದೀನಿ, ಎರಡು ಹುಕ್ಸ್ ಹುಕ್ಸ್ ಹಚ್ಚಿದ್ದೀನಿ. ಸೊ ಇನ್ನು ಇಲ್ಲಿ ಹಚ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಕರೆಕ್ಟಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಇಟ್ಕೊಂಡಿದ್ದೀನಲ್ವ, ಈ ಈ ಕಡೆ ನಾವು ಹೇ ರೈಟ್ ಹ್ಯಾಂಡಲ್ಲಿ ಇಟ್ಕೋಬೇಕು ಹುಕ್ಸು, ಲೆಫ್ಟ್ ಲೆಫ್ಟ್ ಹ್ಯಾಂಡಲ್ಲಿ ನಾವು ಹೊಲಿಗೆ ಹಾಕಬೇಕು. ಸೊ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ಈಗ ದಾರ ತೊಗೊಂಡಿದ್ದೀನಿ ಈ ರೀತಿಯಾಗಿ ಈ ರೀತಿಯಾಗಿ ದಾರ ತೊಗೊಂಡಿನಿ. ಈಗ ನಾವು ಇಲ್ಲಿ ನೋಡಿ, ಈ ಸೆಂಟ್ರಲ್ಲಿ ಇರುತ್ತಲ್ವ, ಅದರಲ್ಲಿ ಎಳ್ಕೊಳ್ತಾ ಇದ್ದೀನಿ. ಸೊ ಅಲ್ಲಿ ನೀಟಾಗಿ ಹೊಲಿಗೆ ಬೀಳುತ್ತೆ. ಸೊ ಅದು ಕೂಡ ನೀಟಾಗಿ ಕ್ಲಿಯರಾಗಿ ಇರಬೇಕು ದಾರ, ಇಲ್ಲ ಅಂದರೆ ದಾರ ಹೊರಗೆ ಒಂದು ಎಳೆ ದಾರ ಹೊರಗೆ, ಒಂದು ವೇಳೆ ಒಂದು ವೇಳೆ ಎಳೆ ದಾರ ಗಂಟಲ್ಲಿ ಬೀಳುತ್ತೆ. ಸೊ ಹಾಗಾಗಿ ನಾವು ಎರಡು ಎಳೆ ದಾರನ ಹಾಕ್ಕೊಳ್ಳುವಾಗ ನೀಟಾಗಿ ಹಾಕ್ಕೊಳ್ಬೇಕು. ಈಗ ನೋಡಿ, ಅಲ್ಲಿ ನಾನು ಈಗ ಆ ಥ್ರೆಡ್ಡಲ್ಲಿ ತೊಗೊಳ್ತಾ ಇದ್ದೀನಲ್ವ, ಸೊ ಗಂಟು ಬೀಳುತ್ತೆ. ಸೊ ಅದು ನೀಟಾಗಿ ಬರಬೇಕು, ಓಕೆನಾ. ಸೊ ಈ ರೀತಿಯಾಗಿ ನಾವು ಹೊಲಿಗೆನ ಹಾಕಬೇಕು. ಆದರೆ ಚೆನ್ನಾಗಿ ಸ್ಟಿಚ್ ಬೀಳುತ್ತೆ, ಚೆನ್ನಾಗಿ ನೋಡಲಿಕ್ಕೆ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಕಸ್ಟಮರ್ಗೆ ನಾವು ಯಾರಿಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರು ಹುಕ್ಸ್ ನಾವು ಹುಕ್ಕು ಕೂಡ ಈ ರೀತಿಯಾಗಿ ಫಿನಿಶಿಂಗ್ ಮಾಡಿಕೊಟ್ರೆ ಬ್ಲೌಸು ಕೂಡ ತುಂಬಾ ನೀಟಾಗಿ ಕುಂದಿರುತ್ತೆ, ಹಾಗೆ ಕಸ್ಟಮರ್ಗೂ ಇಷ್ಟ ಆಗುತ್ತೆ. ಸೊ ಈ ಮೆಥಡನ್ನ ಯೂಸ್ ಮಾಡಿ. ಸೊ ಪ್ರಾಕ್ಟೀಸ್ ಮಾಡಿದ್ರೆ ಇದು ನಿಮಗೆ ಆಲ್ರೆಡಿ ಕನ್ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ನಾನು ಯಾವ ರೀತಿಯಾಗಿ ತೊಗೊಳ್ತಾ ಇದ್ದೀನಂತ ಸ ನೋಡ್ತಾ ಇರಿ. ಸೊ ಸ್ಕಿಪ್ ಮಾಡಲಾರ್ದೆ ನೋಡಿ, ಯಾಕಂದರೆ ನಿಮಗೆ ವಿಡಿಯೋಸ್ ಅರ್ಥ ಆಗೋದಿಲ್ಲ. ಸೊ ಹಾಗೆ ಸೊ ನೋಡ್ತಾ ಇದ್ದೀರ ನೋಡ್ತಾ ಇದ್ದೀರಲ್ವಾ. ಸೊ ಈ ರೀತಿಯಾಗಿ ನಿಧಾನವಾಗಿ ಹಾಕಿ.
ಸೊ ಈ ರೀತಿಯಾಗಿ ನಿಧಾನವಾಗಿ ಹಾಕಿದರೆ ನೀಟಾಗಿ ಕೂರುತ್ತೆ. ತುಂಬಾ ಈಸಿ, ಐದು ನಿಮಿಷದಲ್ಲೇ ನಾವು ಇದನ್ನು ಹುಕ್ಕನ್ನ ಮುಗಿಸ್ಬೋದು. ಸೊ ಬಿಗಿನರ್ಸ್ ಆದರೆ ಅವ್ರಿಗೆ ತುಂಬಾ ಕಷ್ಟ ಆಗ್ಬೋದು ಈ ಥರ ಹಾಕೋಕ್ಕೆ, ಬಟ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗಿ ನಿಮಗೆ ಪರ್ಫೆಕ್ಟಾಗಿ ಈಸಿಯಾಗಿ ಇದು ಈ ಥರ ಹುಕ್ಕನ್ನ ಹಚ್ಚೋಕ್ಕೆ ಬರುತ್ತೆ. ಓಕೆನಾ? ಸೊ ನೋಡಿ, ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಈಸಿಯಾಗಿ ಹಾಕ್ಬೋದು ನಾವು. ತುಂಬ ನಿಧಾನವಾಗಿ ಹಾಕಿದರೂ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಫಿಟ್ಟಾಗಿ ಕುಂದಿರುತ್ತೆ ಹುಕ್ಕು. ಸೊ ಈ ಇಲ್ಲಿ ತಗೊಳ್ತಾ ಇದ್ದೀನಿ ನೋಡಿ, ಈ ಕಡೆ ಹುಕ್ ಸೈಡ್ ಹಾಕೋದಿದೆ ಅಲ್ವಾ, ಸೊ ಅದನ್ನು ಈ ರೀತಿಯಾಗಿ ದಾರಾನ ಎಳ್ಕೊಂಡು ಅದೇ ರೀತಿಯಾಗಿ ನಾವು ಒಂದು ಗಂಟು ಹಾಕ್ಕೋಬೇಕು. ಈ ರೀತಿಯಾಗಿ ಹಾಕ್ಕೋಬೇಕಾಗುತ್ತೆ. ಸೊ ತುಂಬ ನೀಟಾಗಿ ಕೂಡ ಬಂದಿದೆ ಫ್ರೆಂಡ್ಸ್. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಹಾಗೆ ಶೇರ್ ಕೂಡ ಮಾಡಿ ನಿಮಗೆ ನಿಮಗೆ ಗೊತ್ತಿರೋರಿಗೆ, ಅಂದರೆ ರಾಟಿ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ, ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ, ಹಾಗೆ ಸ್ಟಿಚಿಂಗ್ ಮಾಡಬೇಕು ಅನ್ನೋರಿಗೆ ಇದು ತುಂಬಾ ಯೂಸ್ಫುಲ್ಲು, ತುಂಬಾ ಇಂಪಾರ್ಟೆಂಟ್ಸ್ ಕೂಡ ಆಗಿರುತ್ತೆ ಇದು ಕೂಡ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಹುಕ್ಕು ನೀಟಾಗಿ ಬಂದಿದೆ ನೋಡಿ. ಇಲ್ಲಿ ಕಿತ್ತಿದ್ರೂ ಕೂಡ ಕಿತ್ತೋದಿಲ್ಲ, ಇದು ಅಷ್ಟು ರಿಕ್ಕಾಗಿ ಕೂತ್ಕೊಂಡಿದೆ ಬ್ಲೌಸ್ಗೆ, ಓಕೆನಾ? ಸೊ ಈಗ ನಾವು ಮನೆ ಮಾಡ್ಕೊಳ್ಳೋಣ, ಅಂದರೆ ಹುಕ್ ಮನೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ನಾನು ಇದ್ರ ಇದು ಇದರ ಅಳತೆ ತೊಗೊಳ್ತಾ ಇದ್ದೀನಿ. ಅಂದರೆ ಹುಕ್ ಹಚ್ಚಿದ್ದೀನಲ್ವ, ಅದರ ಅಳತೆನೇ ನಾನು ಮನೆ ಮಾಡ್ಕೊಳ್ಳೋಕ್ಕೆ ಇದನ್ನು ಮಾಡ್ತೀನಿ, ಮಾರ್ಕಿಂಗ್ ಮಾಡ್ಕೊಳ್ತೀನಿ. ಸೊ ನೋಡಿ, ನಾವು ಮಿಷನಲ್ಲಿ ಕೂಡ ನಾವು ಮನೆ ಮಾಡ್ಬೋದು, ಬಟ್ ಅದು ಚೆನ್ನಾಗಿ ಕುಂದ್ರಲ್ಲ, ಯಾಕಂದರೆ ಕಿತ್ತೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? ಹೊಲಿಗೆ ಅಷ್ಟು ಬಿಗಿಯಾಗಿ ಕುಂದ್ರಲ್ಲ. ಸೊ ಜಾಸ್ತಿ ಇದನ್ನೇ ಯೂಸ್ ಮಾಡೋದು, ಇದೇ ಇದೇ ಹುಕ್ ಮನೇನ ಯೂಸ್ ಮಾಡೋದು. ಸೊ ಹಾಗಾಗಿ ಬಿಗಿನರ್ಸ್ಗೆ ಇದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೋಸ್ಕರ ನಾನು ಇದನ್ನು ಯಾವ ರೀತಿಯಾಗಿ ತುಂಬ ಈಸಿಯಾಗಿ ನಾವು ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಅದೇ ಥರ ನಾನು ಹುಕ್ಕಿಗೆ ಹಚ್ಚಿದ್ನಲ್ವ ಎರಡು ಎಳೆ ದಾರನ, ಅದೇ ರೀತಿಯಾಗಿ ನಾನು ಇದರಲ್ಲಿ ಕೂಡ ಎರಡು ಎಳೆ ದಾರನೇ ತೊಗೊಂಡಿದ್ದೀನಿ. ಸೊ ನಾನು ಇಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿಯಾಗಿ ನಾವು ಒಂದು ಐದು ಐದು ಸರಿ ಇದೇ ರೀತಿಯಾಗಿ ನಾವು ಮೇಲೆ ಮೇಲೆ ಹಾಕಬೇಕು ಹೊಲಿಗೆನ.
ಸೊ ಈ ರೀತಿಯಾಗಿ ಗಂಟು ಬೀಳೋ ಚಾನ್ಸಸ್ ಇರುತ್ತೆ ಹಿಂದ್ಗಡೆ. ಸೊ ಅದನ್ನು ನಿಧಾನವಾಗಿ ತೆಗಿಯೋಕ್ಕೆ ಟ್ರೈ ಮಾಡಿ. ಸೊ ಹಾಗೆ ನಂದು ಸ್ವಲ್ಪ ಎಳೆ ದಾರ ಸ್ವಲ್ಪ ದೊಡ್ಡದಿತ್ತಲ್ವ, ಸೊ ಹಾಗಾಗಿ ಗಂಟು ಬೀಳುತ್ತೆ. ನಾವು ಚಿಕ್ಕದಾಗಿ ಮಾಡಿಕೊಂಡ್ರೆ ಈ ಥರ ಹಿಂದೆ ಗಂಟು ಗಂಟು ಬೀಳೋ ಚಾನ್ಸಸ್ ಇರೋದಿಲ್ಲ. ಸೊ ನೋಡಿ ಇಲ್ಲಿ ಯಾವ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದೇ ರೀತಿಯಾಗಿ ಒಂದು ಐದು ಐದು ಸರಿ ನಾನು ಮೇಲೆ ಇದೇ ಥರ ಹೊಲಿಗೆ ಹಾಕ್ಕೊಳ್ತೀನಿ. ಸೊ ನೋಡ್ತಾ ಇದ್ದೀರಲ್ವ. ಸೊ ಈಗ ನಾವಿಲ್ಲಿ ಚುಚ್ಚಿದ್ವಲ್ವ ಸೂಜಿನ, ಸೊ ಅಲ್ಲೇ ನಾನು ಒಂದು ಸೂಜಿನ ತಗೊಳ್ತಾ ಇದ್ದೀನಿ. ಸೊ ರಿಟರ್ನ್ ಆಗಿ ತೊಗೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಮಾಡಿ ನಾವು ಹುಕ್ಕಲ್ಲಿ ಹುಕ್ಕಲ್ಲಿ ಮಾಡಿದ್ವಲ್ವ ಹೊಲಿಗೆಯಲ್ಲಿ ಗಂಟು ಹಾಕಿದ್ವಲ್ಲ, ಅದೇ ರೀತಿ ಇದನ್ನು ನೀಟಾಗಿ ಒಂದೊಂದು ಎಳೆ ಗಂಟು ಹಾಕ್ಕೊಳ್ತಾ ಹೋಗಬೇಕು. ಸೊ ನೋಡಿ ಅದ್ರ ಮೇಲೆ ಹಾಕ್ಕೊಳ್ಬೇಡಿ. ಸೊ ಈ ಕಡೆ ಸಪ್ರೇಟಾಗಿ ನಾವು ಹಾಕ್ಕೊಳ್ತಾ ಬರಬೇಕು. ಓಕೆನಾ? ಈ ರೀತಿ ನೋಡಿ ಸಿಂಗಲ್ ಬಂದಿದೆ ನೋಡಿ. ಆ ರೀತಿ ಸಿಂಗಲ್ ಬರಬಾರ್ದು, ಡಬಲ್ ಆಗಿ ಬರಬೇಕು. ನೋಡಿ ಎಲ್ಲಿ ಬಿಡ್ತು ನೋಡಿ ಗಂಟು. ಸೊ ಆ ರೀತಿಯಾಗಿ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಓಕೆನಾ? ಸೊ ಈ ರೀತಿ ನೀಟಾಗಿ ನಾವು ಗಂಟಲ್ಲಿ ಒಳಗಡೆ ಹಾಕ್ಕೊಳ್ಳುವಾಗ ನೀಟಾಗಿ ಈ ರೀತಿ ದಾರ ಎರಡೂ ಸವಸರಿ ಇದ್ದರೆ ಹಾಕ್ಕೊಂಡ್ರೆ ನೀಟಾಗಿ ಹುಕ್ಮನೆ ಬರುತ್ತೆ. ಸೊ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಹಾಕ್ಕೊಳ್ಳೋದು ಯಾವ ರೀತಿ ಹಾಕ್ತಾಯಿದ್ದೀನಂತ. ಸೊ ಈ ರೀತಿಯಾಗಿ ಗಂಟು ಬೀಳ್ತಾ ಇದ್ದರೆ ನಾವು ನಿಧಾನಕ್ಕೆ ಹಾಕೋಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಇದು ಒಂದು ಸರಿ ಈ ರೀತಿ ಗಂಟು ಬೀಳ್ಕೊತ ಹೋದರೆ ರೆಗ್ಯುಲರಾಗಿ ಇದೇ ಥರ ಬೀಳ್ತಾ ಇರುತ್ತೆ. ನೋಡಿ ಇಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ. ಸೊ ಯಾಕಂದರೆ ನನ್ನ ಥ್ರೆಡ್ಡು ಸ್ವಲ್ಪ ಜಾಸ್ತಿ ದೊಡ್ಡದಾಗಿಬಿಟ್ಟಿದೆ ಅಲ್ವಾ, ಸೊ ಹಾಗಾಗಿ ಈ ರೀತಿಯಾಗಿ ಇದಾಗ್ತಾಯಿದೆ. ಸೊ ನಾವು ಈಗ ಅದೇ ರೀತಿಯಾಗಿ ನೀಟಾಗಿ ಮಾಡ್ಕೊತಾ ಹೋದರೆ ಅದು ಕೂಡ ನೀಟಾಗೇ ಬರುತ್ತೆ. ನೋಡ್ತಾ ಇದ್ರಲ್ವ, ಸೊ ನೀಟ್ ಹಾಕ್ಕೊತ ಬಂತು ನೋಡಿ ಯಾವ ರೀತಿಯಾಗಿ ನೀಟಾಗಿ ಬಂದಿದೆ ಅಂತ. ಸೊ ನಾವು ಕಂಟಿನ್ಯೂ ಆಗಿ ಅದೇ ರೀತಿಯಾಗಿ ಸ್ವಲ್ಪ ಕಂಟಿನ್ಯೂ ಹಾಕ್ಕೊತ ಬಂದರೆ ಈ ರೀತಿಯಾಗಿ ನೀಟಾಗಿ ಕೂರುತ್ತೆ. ಸೊ ಒಂದು ಗಂಟು ಹಾಕ್ಕೊಂಬಿಡೋಣ, ಇದಕ್ಕೆ ಒಂದು ಗಂಟು ಹಾಕ್ಕೊಳ್ಳೋಣ. ಸೊ ನೋಡಿ ಈ ರೀತಿಯಾಗಿ ಹುಕ್ಕು ಹಾಗೆ ಹುಕ್ ಮನೆ ರೆಡಿ ಆಯಿತು. ಸೊ ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ನೀಟಾಗಿ ಬಂದಿದೆ ಅಂತ. ಸೊ ನೀವು ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಸೊ ನಿಮ್ಗೆ ನೀವು ಕೂಡ ಇದೇ ರೀತಿಯಾಗಿ ಹಾಕ್ಬೋದು. So thank you for watching friends. Thank you.